ಸೋಪುರ್ ಹಳ್ಳಿ ನೀರು ಮಕ್ಕಳ ಇಲ್ಲ ಇಲ್ಲ, ಅಲ್ಲಿ ಬಾಯ್ದಾಗ ಅವಲ್ಲ ಕೆರಿ ಕೆರಿಲಿಂದ ಪೈಪ್ಲೈನ್ ಮಾಡ್ರಿ.
ನೀರ್ ಬಕ್ಕಳಿದ್ರೆ ನಾವ್ಯಾತಕ್ ಬರ್ತಿದ್ದೇವ್ರಿ ಇಲ್ಲಿಗೆ? ಇಲ್ಲ, ಬಾಯ್ದಾಗಿಲ್ಲ. ಇಲ್ಲ, ಹಳೆ ಬಾಯಿಗೆ ಕೊಟ್ಟನ, ಅದ್ರ ಒಳಗ ಒಂದು ಇಂಚ್ ಬಿ ನೀರಿಲ್ಲ.
ಹಾ,
ಈಗ ನೀರಿಂದ ಇಷ್ಟು ಪ್ರಾಬ್ಲಮ್ ಅದ ನಮಗೂ.
ಕರಂಜಿ ಬಿ ಗ್ರಾಮದಲ್ಲಿ ಬಹಳ ದೊಡ್ಡ ಸಮಸ್ಯೆ ಅದ.
ಹೊಸದು ಒಂದು ಬಾವಿ ತೆಗೆದ್ರೆ ನಮಗ್ ನೀರು.
ಪೈಪ್ಲೈನ್ ಪೈಪ್ಲೈನ್ ಮಾಡೋಣ, ಹಳದಕ್ಕೆ ಓಕೆ ಮಾಡೋಣ.
ಹಾ,
ಇಲ್ಲ ಜಿ ಇಲ್ಲ ಜೆ ಜೆ ಎಂ ಸ್ಕೀಮ್ದಾಗ ಬಾವಿ ಹೊಡೆದಿಲ್ಲ, ಪೈಪ್ಲೈನ್ ಮಾಡಿಲ್ಲ.
ಇಲ್ಲ ಇಲ್ಲ ಇಲ್ಲ,
ಪೈಪ್ಲೈನ್ ಬಾವಿ ಹೊಡೆದಿಲ್ಲ, ಬೋರ್ ಹೊಡೆದಿಲ್ಲ,
ಹಳಲ್ಲಿಂದ ಹಾ ಬ್ರಿಸ್ಕಮ್ ಬ್ಯಾರೇಜ್ಲಿಂದ ಪೈಪ್ಲೈನ್ ಮಾಡಿಲ್ಲ.
ಹಳಲಿಂದ ಇಲ್ಲ ಇಲ್ಲ ಇಲ್ಲ.
ಇಲ್ಲ ಮಾಡಿಲ್ಲ.
ಪೈಪ್ ಲೈನ್ ಮಾಡ್ಯಾನು, ಬಾವಿ ಹಳೆ ಬಾವಿನೇ.
ಹಾ, ಹಳೆ ಬಾವಿದಾಗ ನೀರು ಬಕ್ಕಳವಿಲ್ಲ, ಒಣಗೋಗ್ಯಾವ ನೀರು.
ಇಲ್ಲ ಇಲ್ಲ, ಒಣಗೋಗ್ಯಾವ.
ಸುಮ್ಮನೆ ಕೆದ್ರ ಮುಚ್ಚಕನ್ರಿ, ಪೈಪ್ಲೈನ್ ಬಿಲ್ಲ.
ಇಲ್ಲ ಇಲ್ಲ, ಬೋರಿಂಗ್ದಾಗ ನಿಮ್ಮಲ್ಲಿ ಇದ್ದು
ಇಲ್ಲ ಇಲ್ಲ, ಆ- ಅವ್ರೀಗ ನಿಮ್ಮ ಆ- ಇವ್ರ ಅಧಿಕಾರಿಗಳಿಗೆ ಬಂದ್ ನೋಡಂತ ಹೇಳ್ರಿ.
ಬೋರ್ ಅಷ್ಟು ಇಲ್ಲ ನೋಡ್ರಿ. ಇದು ಒಂದು ಜನಸಂಖ್ಯೆ ನಮ್ಮ ಗ್ರಾಮ ಪಂಚಾಯತ್ ನಾಗಮರ್ಪಳ್ಳಿದಾಗಿ ಕರಂಜಿ ಬಿ ಈ ಗ್ರಾಮ ಪಂಚಾಯತ್ ಇದು ಗ್ರಾಮದ ಸಮಸ್ಯೆ. ನಮ್ಮ ಗ್ರಾಮ ಪಂಚಾಯತ್ಲಿ ಒಟ್ಟು ಬರುವ ಐದು ಗ್ರಾಮಗಳು, ಅದಕ್ಕೆ ಎಲ್ಲಕ್ಕ ದೊಡ್ಡ ಅಂತಂದ್ರೆ ಆ, ಕರಂಜಿ ಬಿ ಗ್ರಾಮ.
ಕರಂಜಿ ಬಿ.
ಎಷ್ಟು ವೋಟಿಂಗ್ ಅಂದ್ರೆ ಮಿನಿಮಮ್ ಹದಿನೆಂಟು ನೂರು ವೋಟಿಂಗ್ ಅಲ್ಲಿವ ಕರಂಜಿ ಬಿ ಗ್ರಾಮದಾಗ. ಬಹಳ ಅತಿ ದೊಡ್ಡ ಸಮಸ್ಯೆ ಅದ. ಮತ್ತು ಕರಂಜಿ ಕೇದಾಗ ಬಿ ಅದ, ಕರಂಜಿ ಬಿ ಎನ್ ಬಿ ಅಲ್ಲಿ ಸ ಎಲ್ಲ ಅಧಿಕಾರಿಗಳಿಗೆ ಸಂಬಂಧಪಟ್ಟ ಆ, ಇದಕ್ಕೂ ಸಮಸ್ಯೆ ಪರಿಹಾರ ಬೇಕಂತ ಕೇಳ್ಕೊತಾ ಇದ್ದಾರೆ ಜನರು. ಈ ಹೆಣ್ಮಕ್ಳು ಬಂದಾರ ನೋಡ್ರಿ ಎಷ್ಟೋ ಜನ, ಪಾಪ ಇವರು ನೀರಿಲ್ಲ ಏನಿಲ್ಲ ಸುಮಾರು.
ನಮಗ್ ಇವಾಗ ಗುತ್ತೇದಾರ್ ಪೀಡೆ ಇಬ್ಬರು ಬಿ ಬರ್ಬೇಕ್ರಿ ಇಲ್ಲಿ. ಅವ್ರ ಇಬ್ಬರು ಬಿ ಬರ್ಬೇಕು. ಏನೇ ಕಿಸಿ ಅಲತ್ಲಿಂದ ಇಲ್ಲಿ ಬಂದು ಹೋಗ್ಬೇಕು ಅವ್ರು. ಪಿಡಿಒ ಬಿ ಬರ್ಬೇಕು, ಆ ರಮೇಶ್ ಪಟೇಲ್ ಗುತ್ತೇದಾರ್ ಬಿ ಬರ್ಬೇಕು.
ಜೆ ಜೆ ಎಂ ಸ್ಕೀಮ್ ಖರಾಬ್ ಆಗಿದೆ.
ನಮ್ ನಮ್ ನೀರ್ ಏನಂದ್ರ ನಮ್ ಜನಕ್ ನೀರ್ ಆಗಸ್ತಕ ನಾವು ಹೋರಾಟ ಮಾಡೋದ್ ಬಿಡೋದಿಲ್ಲ.
ಪೂರ ಪೂರ ಖರಾಬ್ ಆಗಿದೆ. ಇವತ್ತು ತಾಲೂಕ್ ಪಂಚಾಯತ್ ಬಂದಿದ್ದೇವೆ, ನಾಳೆ ಬೀದರ್ ಜಡ್ ಪಿ ಆಫೀಸ್ ಬಿ ಹೋಗ್ತೇವೆ.
ಹಾ.
ಹಾ.
ನೀರ್ ಆಗಸ್ತನ ಎಲ್ ತನಕ ಹೋಯ್ತಾನ.